ಉತ್ತರ ಕರ್ನಾಟಕದ ಎತ್ತರ ಗಿರಿ ಪರ್ವತಗಳ ಶ್ರೇಣಿಯೇ ಕಪ್ಪತ ಗುಡ್ಡ. ದೂರದಿಂದ ನೀಲಿಯಾಗಿ ಕಾಣುವ ಗಿರಿ ಸಾಲುಗಳನ್ನೊಮ್ಮೆ ನೋಡಿ ಚಾರಣ ಅನುಭವ ಪಡೆಯೋಣ.
ದೂರದಿಂದ ಸುಂದರವಾಗಿ ಕಾಣುವ ಕಪ್ಪತಗಿರಿ ಸುಪ್ರಸಿದ್ಧ ಗಿರಿಸಾಲುಗಳ ತಾಣವಾಗಿದೆ. ಹೋಲಿಕೆ ಇಲ್ಲದ ಕುತೂಹಲ ಕೆರಳಿಸುವ ಬೆಟ್ಟಗಳ ಸಾಲು ಇದಾಗಿದೆ. ಸ್ಕಂದ ಪುರಾಣದಲ್ಲಿ ಎಪ್ಪತ್ತು ಗಿರಿಗಿಂತ ಕಪ್ಪತ್ತಗಿರಿ ಮೇಲು ಎಂಬ ಮಾತೊಂದಿದೆ. ಈ ಬೆಟ್ಟಗಳ ಸಾಲಿಗೆ ಕಪ್ಪತಗುಡ್ಡ, ಕಪೋತಗಿರಿ, ಕಲ್ಪನಾ ಪರ್ವತ, ಸಂಜೀವಿನಿ ಪರ್ವತ ಎಂತಲೂ ಕರೆಯುತ್ತಾರೆ. ಗದಗ್ ತಾಲೂಕಿನ ಬಿಂಕದಕಟ್ಟಿ ಅಂಚಿನಿಂದ ಆರಂಭವಾಗಿ ಶಿರಹಟ್ಟಿ ತಾಲೂಕುಗಳನ್ನೊಳಗೊಂಡ ದಕ್ಷಿಣಕ್ಕೆ ಮುಂಡರಗಿ ತಾಲೂಕಿನ ತುಂಗಭದ್ರಾ ನದಿಯ ಶಿಂಗಟಾಲೂರು ಈರಣ್ಣನ ಕ್ಷೇತ್ರದವರೆಗೂ ಸುಮಾರು ಅರವತ್ಮೂರು ಕಿಲೋಮೀಟರ್ವರೆಗೂ ಹಬ್ಬಿದ ಈ ಬೆಟ್ಟ ಸಾಲುಗಳನ್ನು ನೀವು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕು. ಸಿಬಿರಾಜ ಮತ್ತು ಪಾರಿವಾಳ ಪಕ್ಷಿಯ ಪ್ರಸಿದ್ಧ ಕತೆ ಇಲ್ಲಿಯೇ ನಡೆದಿದ್ದರಿಂದ ಇದಕ್ಕೆ ಕಪೋತಗಿರಿ ಎಂಬ ಹೆಸರಾಯಿತೆಂದು ಹನ್ನೊಂದನೇ ಶತಮಾನದಲ್ಲಿ ರಚಿತವಾದ ಕೃತಪುರ ಮಹಾತ್ಮೆ ಪುರಾಣದಲ್ಲಿ ವರ್ಣಿಸಲಾಗಿದೆ. ಕಪ್ಪತ್ತಗಿರಿಯ ವಿಶೇಷ ಆಕರ್ಷಣೆಗಳೆಂದರೆ ಇಲ್ಲಿನ ಕಲ್ಲುಪಡಿಗಳು ಮತ್ತು ಗುಹೆಗಳು. ವಿಚಿತ್ರವಾಗಿ ಕಾಣುವ ನಿಸರ್ಗ ನಿರ್ಮಿತ ಈ ಕಲ್ಲುಪಡಿಗಳು ನಮ್ಮನ್ನು ಬೆರಗುಗೊಳಿಸುತ್ತವೆ. ಕಲ್ಲುಪಡಿಗಳಲ್ಲಿ ನಿರ್ಮಾಣವಾದ ಗುಹೆಗಳು ನಮ್ಮ ಕುತೂಹಲವನ್ನು ಇನ್ನೂ ಹೆಚ್ಚಿಸುತ್ತವೆ. ಈ ಗುಹೆಗಳಲ್ಲಿ ಸಿದ್ಧರು, ಸಾಧಕರು ತಪಸ್ಸು ಮಾಡಿ ಅದ್ಭುತ ಶಕ್ತಿಗಳನ್ನು ಪಡೆದಿದ್ದಾರೆ. ಕೃತಪುರ ಮಹಾತ್ಮೆ ಪುರಾಣದಲ್ಲಿ ಈ ಸಾಧಕರ ಬಗ್ಗೆ ಸ್ಪಷ್ಟ ಉಲ್ಲೇಖವಿದೆ. ಕಾರಿಸಿದ್ಧನ ಪಡಿ, ಕಪ್ಪತ್ತ ಮಲ್ಲಯ್ಯನ ಮಠದ ಮೇಲಿರುವ ಪಡಿ, ಉಪ್ಪಿನ ಪಡಿ, ಕಳ್ಳರ ಪಡಿ, ಶರಣರ ಪಡಿ, ಹೆಜ್ಜೇನು ಪಡಿ, ಎಂಟೆತ್ತಿನ ಪಡಿ, ಬೇಡರ ಕಣ್ಣಪ್ಪನ ಪಡಿ, ಹೀಗೆ ಇಲ್ಲಿ ಪಡಿಗಳ ಒಂದು ಸಮೂಹವೇ ಇದೆ. ಕಪೋತಗಿರಿಯಲ್ಲಿ ಅಲ್ಲಲ್ಲಿ ಸಣ್ಣ ಪುಟ್ಟ ಗುಡಿಗಳು, ಮಠಗಳು ವ್ಯಾಪಕವಾಗಿ ಹರಡಿವೆ. ಯಾವ ದೇವಾಲಯವೂ ವೈಶಿಷ್ಟ್ಯಪೂರ್ಣವಾಗಿ ಕಾಣುವುದಿಲ್ಲವಾದರೂ ಇಲ್ಲಿಗೆ ಹರಕೆ ಹೊತ್ತು ಬರುವ ಜನರು ಒಂದು ರೀತಿಯ ಚಾರಣ ಮಾಡಿದಂಥ ಅನುಭವವನ್ನು ಪಡೆಯುತ್ತಾರೆ. ಪಂಚಲೋಹಗಳು, ಔಷಧ ಸಸ್ಯಗಳು ಇರುವ ಈ ಪರ್ವತ ಪ್ರದೇಶಗಳಲ್ಲಿ ಸಂಚರಿಸಿದರೆ ಒಂದು ಅಗೋಚರ, ಅವರ್ಣನೀಯ ಅದ್ಭುತ ಅನುಭವವಾಗುತ್ತದೆ. ಇಲ್ಲಿ ಪಂಚಲೋಹಾಂಶ ಇರುವ ಗಂಗಿಬಾವಿಯ ನೀರು ಆರೋಗ್ಯವರ್ಧಕ ಮತ್ತು ರೋಗ ನಿವಾರಕ ಎಂದು ನಂಬಿದ ಜನ ಬಾವಿಯ ನೀರನ್ನು ಸಂಗ್ರಹಿಸಿ ಸೇವಿಸುತ್ತಾರೆ. ಇದರಲ್ಲಿ ಭಕ್ತಿಯೂ ವೈಜ್ಞಾನಿಕತೆಯೂ ಕೂಡ ಅಡಗಿರುವುದು ವಿಶೇಷವಾಗಿದೆ.
ಋಗ್ವೇದ ಕಾಲದಿಂದಲೂ ಕಪ್ಪತಗುಡ್ಡಕ್ಕೆ ತನ್ನದೇ ಆದ ಒಂದು ವಿಶಿಷ್ಟತೆ ಇದೆ. ಇದರಲ್ಲಿ ಔಷಧ ಗಿಡಮೂಲಿಕೆಗಳ ಒಂದು ದೊಡ್ಡ ಸಸ್ಯಕಾಶಿಯಾಗಿ ಅದು ಹೆಸರಾಗಿದೆ. ಇದಲ್ಲದೆ ಈಗಿನ ಕಾಲದಲ್ಲಿ ಸಹ ಕಡಕೋಳ ಗ್ರಾಮದಲ್ಲಿ ವಾಸಿಸುತ್ತಿರುವ ನಾಟಿ ವೈದ್ಯರು ಈ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ. ಕರ್ನಾಟಕ ಅರಣ್ಯ ಇಲಾಖೆ ಇದೇ ದೃಷ್ಟಿಯಲ್ಲಿ ಕಡಕೋಳ ಗ್ರಾಮ ಸಮ ಅರಣ್ಯ ಸಮಿತಿ ರಚಿಸಿದ್ದು ಮತ್ತು ಔಷಧಿ ಸಸ್ಯಗಳನ್ನು ಅಭಿವೃದ್ಧಿಪಡಿಸಲು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ಅನೇಕ ಖನಿಜ ಲವಣಗಳಿಂದ ತುಂಬಿದ ಈ ನೆಲದಲ್ಲಿ ಬೆಳೆದ ಗಿಡಮೂಲಿಕೆಗಳು ಅದ್ಭುತ ಶಕ್ತಿಯ ಔಷಧಿಗಳಾಗಿವೆ. ನಶಿಸಿ ಹೋಗುತ್ತಿರುವ ಔಷಧೀಯ ಸಸ್ಯಗಳನ್ನು ಅರಣ್ಯ ಇಲಾಖೆಯವರು ಶ್ರಮವಹಿಸಿ ರಕ್ಷಿತ ಪ್ರದೇಶದಲ್ಲಿ ಬೆಳೆಸಿ ಕಲ್ಪವನ ಎಂದು ಕರೆದಿದ್ದಾರೆ.